ನಾವಿವತ್ತು ಇಲ್ಲಿ ಪ್ಯೂರ್ ಜೇನುತುಪ್ಪ ತೆಗಿತಾ ಇದೀವಿ. ಬನ್ನಿ, ಯಾವ ರೀತಿ ತೆಗೆಯೋದು ಮತ್ತೆ ಇದ್ರ ಯಾವ ರೀತಿ ಪ್ರೊಸೀಜರ್ ಇದೆ ತಿಳ್ಕೊಳ್ಳೋಣ.
ಇವಾಗ ಏನಾಗ್ತಿದೆ ಅಂದ್ರೆ ಮಾರ್ಕೆಟ್ ಅಲ್ಲಿ ಜೇನುತುಪ್ಪ ತುಂಬಾ ಕ್ವಾಲಿಟಿ ಇಲ್ಲ ಮತ್ತೆ ಚೆನ್ನಾಗಿ ಕೊಡ್ತಿಲ್ಲ ಅನ್ನೋದೇನಾಗಿದೆ ಅಂದ್ರೆ ಜನಕ್ಕೆ ನಂಬಿಕೆ ಇಲ್ಲ. ಇವಾಗ ಜೇನುತುಪ್ಪ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ರೆ, ಯಾಕಂದ್ರೆ ನೈಂಟಿ ಪರ್ಸೆಂಟ್ ಅಡಲ್ಟ್ ಪ್ರಾಡಕ್ಟ್ ಇರೋದು ಇಂಡಿಯಾದಲ್ಲಿ ಜೇನುತುಪ್ಪ ಒಂದೇ ಇರೋದು.
ಹ್ಮ್ ಹ್ಮ್
ಅದೇ ಜೇನುತುಪ್ಪವನ್ನ ಎಲ್ಲರೂ ಈಗ ಯಾರು ನಂಬೋದಿಲ್ಲ. ಬಟ್ ನಾವೇನ್ ಮಾಡ್ತೀವಿ ಜೇನುತುಪ್ಪ ಅಂದ್ರೆ ಕಸ್ಟಮರ್ಗೆ ಕೂಮ್ ಸಮೇತ ಜೇನುತುಪ್ಪವನ್ನ ಕೊಡ್ತೀವಿ ನಾವು.
ಹ್ಮ್
ನಾವೇನ್ ಮಾಡ್ತೀವಿ, ನಾವು ಒಳ್ಳೆ ಬ್ರೀಡಿಂಗ್ ಪರ್ಪಸ್ ಮಾಡೋದ್ರಿಂದ ನಾವು ಸೂಪರ್ ಕೂಡ ಇಟ್ಟಿರ್ತೀವಿ, ಸೂಪರ್ ಇರ್ಲಿಲ್ಲ ಕೂಡ ತುಪ್ಪ ಬಂದಿರುತ್ತೆ ನಮ್ಗೆ.
ಹ್ಮ್
ಸೂಪರ್ ತುಪ್ಪ ಬಂದಿರಬೇಕು ಅಂತ ಏನಿಲ್ಲ, ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ತುಪ್ಪ ಹೆಂಗ್ ಬೇಕಾದ್ರೂ ಬಂದಿರುತ್ತೆ, ಮೇಲ್ಗಡೆ ಕುಂಬಲ್ ಕಟ್ಟಿರುತ್ತೆ. ಜೇನುತುಪ್ಪ ಅಲ್ಲಿ ಕೂಮ್ ಕನ್ಸ್ಟ್ರಕ್ಷನ್ ಆಗಿದೆ ಆಲ್ರೆಡಿ, ಮತ್ತೆ ಇಲ್ಲೂ ಕೂಡ ಕನ್ಸ್ಟ್ರಕ್ಷನ್ ಆಗಿದೆ.
ಹ್ಮ್
ಅಂದ್ರೆ ಈ ತರ ಸೀಲ್ ಆಗಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಜೇನುತುಪ್ಪ.
ಓಕೆ
ಸೀಲ್ ಆಗಿಲ್ಲ ಅಂದ್ರೆ ತುಪ್ಪ ಅಲ್ಲ.
ಸೀಲ್ ಆಗಿಲ್ಲ ಅಂದ್ರೆ ಅದನ್ನ ಅದಾಗ್ಬೇಕು ಅಂತ ಅದು ಜೇನುತುಪ್ಪದ ಅದ ಮಾಡಿ ಸೀಲ್ ಮಾಡುತ್ತೆ.
ಹ್ಮ್
ಸೀಲ್ ಮಾಡಿದೆ ಅಂದ್ರೆ ಲೈಫ್ ಲಾಂಗ್ ಅದಕ್ಕೆ ಲೈಫ್ ಇಲ್ಲ, ಎಕ್ಸ್ಪೈರಿ ಡೇಟೇ ಇಲ್ಲ ಜೇನುತುಪ್ಪಕ್ಕೆ. ಕಸ್ಟಮರ್ಗೆ ಅವ್ರಿಗೆ ಟ್ರಸ್ಟ್ಗೆ ಏನ್ ಬೇಕೋ ಅದೇ ತರನೇ ಕೂಮ್ನ ಕಟ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತೀವಿ ಅವ್ರಿಗೆ.
ಸ್ವಲ್ಪ ಜನ ಬಿಲೀವ್ ಮಾಡಲ್ಲ ತುಪ್ಪನೇ ಕೊಟ್ರೆ. ಸೊ ಹ್ಮ್ ಹ್ಮ್
ತುಪ್ಪನೇ ಕೊಟ್ರೆ ನಂಬೋದಿಲ್ಲ ಅವರು, ಇವರು ಸಕ್ಕರೆ ಮಿಕ್ಸ್ ಮಿಕ್ಸ್ ಮಾಡ್ಕೊಟ್ಟಿದ್ದಾರೆ, ಏನೋ ಬೆಲ್ಲದ ಪಾಕ ಮಿಕ್ಸ್ ಮಾಡ್ಕೊಟ್ಟಿದ್ದಾರೆ ನಮ್ ಅಂತ ನಮ್ಮನ್ನ ಬ್ಲೇಮ್ ಮಾಡ್ತಾರೆ. ಬಟ್ ನಾವೇನ್ ಮಾಡ್ತೀವಿ, ಕಸ್ಟಮರ್ಗೆ ಕೂಮ್ ಸಮೇತ ನೀನ ಕೊಡ್ತೀವಿ. ನೋಡಿ, ಈ ಕೂಂಬಿದೆ, ಈ ಕೂಮ್ನ ಕಟ್ ಮಾಡಿ ಹಂಗೆ ಬಾಕ್ಸ್ ಪ್ಯಾಕ್ ಮಾಡ್ತೀವಿ.
ಹ್ಮ್
ಇದು ನೀಟಾಗಿ ಕಟ್ ಮಾಡಿ ಹಂಗೆ ಪ್ಯಾಕ್ ಮಾಡ್ತೀವಿ. ಅಂದ್ರೆ ಹನಿ ಅದು ಸ್ಟೋರ್ ಯಾವಾಗ ನೇಚರಲ್ಲಿ ತುಂಬಾ ಮಕರಂದ ಸಿಗ್ತಿದೆ ಗೊತ್ತಾಗ್ಬಿಡುತ್ತೆ ಇದಕ್ಕೆ.
ಹ್ಮ್
ಅವಾಗ ಏನ್ ಮಾಡುತ್ತೆ ಅದು ಜಾಸ್ತಿ ಹನಿನ ಇದೇ ಪ್ರೊಸೀಜರ್ ಅಂತಿಲ್ಲ, ಅವಾಗ ಹನಿ ಸ್ಟೋರ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಆ ಟೈಮಲ್ಲಿ ಮುಸ್ಲಾಗಿರ್ಬೋದು, ಎಲ್ಲಿ ಸ್ಪೇಸ್ ಇದೆ ಅದಕ್ಕೆ ಆ ಬಿ ಸ್ಪೇಸ್ ಅಲ್ಲಿ ಜಾಗ ಸಿಗುತ್ತೆ, ಅದನ್ನ ಹನಿನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡುತ್ತೆ.
ಹ್ಮ್ ಸಕ್ಕತ್ತಾಗಿದೆ. ಮುಂಚೆ ಎಲ್ಲ ನಾವು ಬೇಲಿಲ್ ಕಿತ್ಕೊಂಡು ತಿಂತಾ ಇರೋ ನೆನ್ಪು ಬಂದ್ಬಿಡ್ತು.
ಪ್ಯೂರ್ ಜೇನುತುಪ್ಪ ಅಂತ ನಾವ್ ಹೇಳ್ತೀವಿ ಗೊತ್ತಾ, ಅದನ್ನ ಯಾರ್ಯಾರು ನ್ಯಾಚುರಲ್ ಆಗಿ ಕಂಡುಹಿಡಿಬೇಕು ಅಂತಿದ್ದೀರಾ ನೋಡಿ. ಯಾವ್ದು ಜೇನು ತನ್ನ ರೆಕ್ಕೆಗೆ ಜೇನುತುಪ್ಪವನ್ನು ಹಚ್ಕೊಳ್ಳುತ್ತೆ ಅದು ಯಾವ್ದೇ ಕಾರಣಕ್ಕೂ ಮತ್ತೆ ಹಾರಾಟ ಮಾಡಕ್ಕಾಗೋದಿಲ್ಲ, ಯಾಕೆಂದ್ರೆ ಅದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.